ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸುಸ್ವಾಗತ. ಇವತ್ತು ಬಂದು ಮೇ ನಾಲ್ಕನೇ ತಾರೀಕು ಶನಿವಾರ. ಇವತ್ತಿನ ನನ್ನ ರೊಟೀನ್ ಸರಿಯಾಗಿ ಏಳು ಗಂಟೆಗೆ ಶುರುವಾಗಿದೆ. ಸೊ ಸ್ವಲ್ಪ ನಾವು ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು ಅಂತ ಅಂದರೆ ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ದಿನ ಬೇಕು. ಅಂದರೆ ನಾವು ತಿನ್ನುವ ಆಹಾರಕ್ಕೆ ಹೊಂದ್ಕೋಬೇಕು, ಹಾಗೆ ಏಳೋದಕ್ಕೆ ಎದ್ದೊಳೋದಕ್ಕೆ ಬೆಳಗ್ಗೆ ಹೊತ್ತು ಹೊಂದ್ಕೋಬೇಕು, ಎಕ್ಸಸೈಸ್ ಮಾಡೋದಕ್ಕೆ ಹೊಂದ್ಕೋಬೇಕು. ಇದೆಲ್ಲ ಮಾಡಿ ಒಂದು ನಮ್ಮ ದೇಹ ಹೊಂದ್ಕೋಬೇಕು ಅಂದರೆ ಮೂರರಿಂದ ನಾಲ್ಕು ದಿನ ಬೇಕೇ ಬೇಕಲ್ವಾ. ಸೊ ಫಸ್ಟ್ ಫಸ್ಟು ಒಂದೇ ಸರಿ ಎಲ್ಲವನ್ನು ನಾವು ಮಾಡ್ಕೋತೀನಿ ಅಂದರೆ ನಮ್ಮ ದೇಹನೂ ಅಡ್ಜಸ್ಟ್ ಆಗೋದಿಲ್ಲ. ನಮ್ಮ ಮನ್ಸಿಗೆ ಅನ್ಸೋದು ಒಂದೇ, ಇದೆಲ್ಲ ಬೇಡ, ನಾವು ಎಲ್ಲವನ್ನ ಮಾ ಬಿಟ್ಬಿಟ್ಟು ಮಾಮೂಲಿ ಥರನೇ ತಿನ್ಕೊಂಡು ಇದ್ಬಿಡೋಣ ಅಂತ ಅನಿಸ್ಬಿಡತ್ತೆ. ಆದ್ದರಿಂದ ಒಂದೊಂದು ದಿನ ನೀವು ಒಂದೊಂದನ್ನು ಫಾಲೋ ಮಾಡ್ಕೋತಾ ಹೋದಲ್ಲಿ ನಿಮಗೆ ಅದು ಸಕ್ಸಸ್ಸು ಸಿಕ್ಕೇ ಸಿಗತ್ತೆ. ಅಟ್ಲೀಸ್ಟ್ ಒಂದು ವಾರ ಆದಮೇಲಾದರೂ ಸಹ ನೀವು ಅದಕ್ಕೆ ಹೊಂದ್ಕೋತೀರ ಅಲ್ವಾ. ಆದ್ದರಿಂದ ನಾನು ಹೇಳೋದು ಒಂದೊಂದು ಒಂದೊಂದನ್ನು ಹೊಂದಿಸ್ಕೊಳ್ಳಿ, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತ. ಸೊ ಏಳು ಗಂಟೆಗೆ ಎದ್ದು ಏಳುವರೆ ಅಷ್ಟರಲ್ಲಿ ಯಥಾ ಪ್ರಕಾರವಾಗಿ ಸ್ವಲ್ಪ ನಿಂಬೆಹಣ್ಣು ಹಾಗೆ ಚಿಯಾ ಸೀಡ್ಸ್ ಹಾಕ್ಕೊಂಡು ಬೆಚ್ಚಗಿರೋ ನೀರು ಒಂದು ಲೋಟ ಕುಡಿದು, ಹಾಗೆ ಐದು ಬಾದಾಮಿ ತಿಂದು ಸ್ವಲ್ಪ ವಾಕ್ ಮಾಡಿದೆ ಟೆರೆಸ್ ಮೇಲೆ. ವಾಕ್ ಎಕ್ಸಸೈಸ್ ನೀವು ಏನಾದ್ರು ಮಾಡ್ಕೋಬಹುದು, ಯೋಗ ಏನಾದ್ರೂ. ನಾನು ಒಂದು ಅರ್ಧ ಗಂಟೆ ಸ್ವಲ್ಪ ವಾಕ್ ಮಾಡೋದಕ್ಕೆ ನಮ್ಮ ಟೈಮ್ ಹೆಂಗಿರುತ್ತೆ ಅದನ್ನು ನೋಡಿಕೊಂಡು ನಾನು ಮಾಡ್ಕೋತೀನಿ. ಸ್ವಲ್ಪ ವಾಕ್ ಮಾಡಿಕೊಂಡು ನಾನು ತಿಂಡಿ ಮಾಡೋದಕ್ಕೆ ಅಂತ ಬಂದೆ. ಎಂಟೂವರೆ ಅಷ್ಟರಲ್ಲಿ ತಿಂಡಿ ಮಾಡಿದ್ರೆ ಮಾಡುವಷ್ಟರಲ್ಲಿ ಒಂಬತ್ತು ಗಂಟೆ ಆಗೇ ಆಗತ್ತೆ, ತಿನ್ನೋದಕ್ಕೆ ಕರೆಕ್ಟಾಗತ್ತೆ ಅಂತ. ನಾನಿಲ್ಲಿ ತಿಂಡಿಗೋಸ್ಕರ ಪಾಲಕ್ ಚೀಲ ಮಾಡ್ತಾ ಇದ್ದೀನಿ. ಸೊ ನೀವು ಗಂಜಿ, ಅಂಬ್ಲಿ ಅಥವಾ ಎ ಬಿ ಸಿ ಜ್ಯೂಸು ಅಥವಾ ಕೆಲವೊಂದು ಜ್ಯೂಸ್ಗಳನ್ನ ನೀವು ಕುಡಿಬಹುದು. ಅಕಸ್ಮಾತು ನನಗೆ ಫಸ್ಟ್ ಫಸ್ಟ್ ಅಲ್ವಾ ಇರೋದಕ್ಕೆ ಆಗೋದಿಲ್ಲ, ತಿಂದಿರ ಬಾಯ್ ಅಲ್ವಾ ಅಂತ ಅಂದರೆ ನೀವಿಲ್ಲಿ ಕೆಲವೊಂದು ಹೆಲ್ತಿ ಫ್ರೂಟ್ ಫುಡ್ಗಳನ್ನು ನೀವು ತಗೋಬಹುದು. ಅದು ರೈಸ್ ಐಟಮ್ನ ನೀವು ಬಿಡಬೇಕು ಬೆಳಿಗ್ಗೆ ಹೊತ್ತು. ಅಂದರೆ ಪಲಾವು, ಚಿತ್ರಾನ್ನ, ಗೀ ರೈಸು, ರೈಸ್ ಪುಳಿಯೋಗರೆ, ವಾಂಗಿಬಾತ್ ಇದೆಲ್ಲ ಒಂದೊಂದು ತಟ್ಟೆ ಹಾಕ್ಕೊಂಡು ನಾವು ತಿನ್ಕೊಬಿಡ್ತೀವಿ ಸುಮ್ಮನೆ, ಒಂದೊಂದು ತಟ್ಟೆ ತುಂಬ ತುಂಬಿಕೊಂಡು ಚೆನ್ನಾಗಿ ಮಾಡಿರ್ತಾರೆ ಅಂತ ಅಂದ್ಕೊಂಡು. ಬಟ್ ಬೆಳಗ್ಗೆ ಹೊತ್ತು ರೈಸ್ ಐಟಮ್ನ ತಿನ್ನಬಾರ್ದು. ಹಾಗೆ ಬ್ರೇಕ್ಫಾಸ್ಟು ತಿನ್ನೋದೇ ಇಲ್ಲ ಕೆಲವರು, ಹಂಗೂ ಮಾಡಬಾರ್ದು. ಸೊ ತಿನ್ನಬೇಕು, ಹೆಲ್ತಿ ಫುಡ್ ತಿನ್ನಬೇಕು. ಇದು ಬಂದು ಕಡಲೆ ಹಿಟ್ಟು, ಪಾಲಕ್ ಸೊಪ್ಪು ಎಲ್ಲ ಯಥೇಚ್ಛವಾಗಿ ತರಕಾರಿ ಹಾಕಿ ಮಾಡಿರೋ ಅಂಥದ್ದು. ನಾನು ಸೌತೆಕಾಯಿ, ಕ್ಯಾರೆಟು, ಒಂದೇ ಒಂದು ಪಾಲಕ್ ಚೀಲ ಇದನ್ನು ತಿಂದಿದ್ದೀನಿ. ಈ ರೆಸಿಪಿನ ನಾನು ಯೂಟ್ಯೂಬಲ್ಲೂ ಶಾರ್ಟ್ ವೀಡಿಯೋಸಲ್ಲೂ ಹಾಕಿದ್ದೀನಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ, ಮಿಸ್ ಮಾಡಿದೆ ನೋಡಿ. ತಿನ್ಕೊಂಡು ನಾನು ನೆನ್ನೆ ಎಲ್ಲ ತರಕಾರಿ ತೊಗೊಬಂದಿದ್ದೆ ಅಲ್ವ, ಇದೆಲ್ಲನೂ ಎತ್ತು ಮಾಡ್ಕೋತಾ ಇದ್ದೀನಿ. ಸೊ ಜಾಸ್ತಿ ತರಕಾರಿ ಇದ್ದಾಗ ನನಗೆ ಕೆಲವೊಂದು ಆಪ್ಷನ್ಸ್ಗಳು ನನ್ನ ತಲೆಯಲ್ಲಿರುತ್ತೆ, ಇದು ಬಿಟ್ಟರೆ ಇದು ಮಾಡಬಹುದು, ಇಲ್ಲ ಎಲ್ಲ ತರಕಾರಿ ಹಾಕ್ಬಿಟ್ಟು ಮಾಡ್ಬೋದು ಅಂತ. ಆದ್ದರಿಂದ ಆದಷ್ಟು ಒಂದು ಜಾಸ್ತಿ ತರಕಾರಿನ ತಗೊಬರೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನಿಲ್ಲಿ ಮಧ್ಯಾಹ್ನದ ಅಡುಗೆಗೋಸ್ಕರ ಮೂಲಂಗಿ ಬೇಳೆ ಸಾಂಬಾರು ಮಾಡಿ ಮುದ್ದೆ ಅನ್ನ ಮಾಡ್ತಾಯಿದ್ದೀನಿ. ನಾನು ಮಧ್ಯಾಹ್ನ ಟೈಮು ಮುದ್ದೆ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಂಜೆ ಸ್ನ್ಯಾಕ್ಸ್ಗೂ ತಿನ್ನಬೇಕು ಅಂತ ಅನಿಸೋದಿಲ್ಲ, ಹೊಟ್ಟೆನೂ ಹಸಿಯೋದಿಲ್ಲ. ಮುದ್ದೆ ತಿಂದರೆ ಹೊಟ್ಟೆ ಗಟ್ಟಿಯಾಗಿರುತ್ತೆ. ಆದ್ದರಿಂದ ಆದಷ್ಟು ಒಂದು ಗಂಟೆಗೆ ತಿಂದುಬಿಟ್ರೆ ಇನ್ನು ಏಳು ಗಂಟೆ ಅಷ್ಟರಲ್ಲಿ ಏನೂ ತಿನ್ನಬೇಕು ಅನ್ಸಲ್ಲ. ಅದೇ ಬೇರೆ ನೀವು ಚಪಾತಿ ರೊಟ್ಟಿ ತಿಂತೀನಿ, ಇಲ್ಲ ಬರೀ ರೈಸ್ ತಿಂತೀನಿ ಮಧ್ಯಾಹ್ನ ಟೈಮು ಅಂದರೂ ತಿನ್ನಬಹುದು. ಆದರೆ ಬೇಗ ಹೊಟ್ಟೆ ಹಸ್ದ್ಬಿಡುತ್ತೆ. ಐದು ಗಂಟೆ ಅಷ್ಟರಲ್ಲಿ ನಮ್ಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದ್ದರಿಂದ ನಿಮ್ಮ ಆಪ್ಷನ್ಸು ನಿಮ್ಗೆ ಹೆಂಗಿದೆ ಅದನ್ನು ನೀವು ಮಾಡ್ಕೋಬಹುದು. ಮುದ್ದೆ ತಿನ್ನೋದ್ರಿಂದ ಏನು ಬೆನಿಫಿಟ್ಟು ಅಂತ ಅಂದರೆ, ಈ ಬಿಸಿಲಿಗೆ ದೇಹ ತಂಪಾಗಿರುತ್ತೆ, ಹೊಟ್ಟೆನೂ ಗಟ್ಟಿಯಾಗಿರುತ್ತೆ. ಹಾಗೆ ಒಂದು ಫುಲ್ ಊಟ ತಿಂದ ಒಂದು ಶಕ್ ಫೀಲ್ ಇರುತ್ತೆ, ಶಕ್ತಿನೂ ಸಿಗತ್ತೆ. ಅದ್ರ ಬದಲು ನೀವು ಮಾಮೂಲಿ ಎರಡು ಚಪಾತಿ, ಸ್ವಲ್ಪ ಪಲ್ಯ, ಸಲಾಡು, ಒಂದು ಲೋಟ ಮಜ್ಜಿಗೆ, ಬಿಸಿಲಾಗಿರೋದ್ರಿಂದ ಆ ರೀತಿಯೂ ಮಾಡಬಹುದು. ಇಲ್ಲ ಅಂತ ಅಂದರೆ ಮಾಮೂಲಿ ಸ್ವಲ್ಪ ಅನ್ನ, ಜಾಸ್ತಿ ಪಲ್ಯ, ಕ್ಯಾರೆಟು, ಸೌತೆಕಾಯಿ, ಮಜ್ಜಿಗೆ ಈ ರೀತಿಯೂ ತಗೋಬಹುದು. ನಿಮ್ಗೆ ಹೆಂಗೆ ಅನಿಸತ್ತೆ ಅದನ್ನು ನೀವು ಫುಲ್ಫಿಲ್ ಮಾಡ್ಕೊಳ್ಳಿ. ಒಬ್ಬೊಬ್ಬರು ದೇಹಕ್ಕೆ ಮುದ್ದೆ ಸೆಟ್ ಆಗೋದಿಲ್ಲ, ಒಬ್ಬೊಬ್ಬರು ಚಪಾತಿ ತಿನ್ನೋದಿಲ್ಲ. ಅಂಥ ಟೈಮಲ್ಲಿ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಮಸಾಲೆ ರೊಟ್ಟಿ ಈ ರೀತಿ ನೀವು ಆಪ್ಷನ್ಸ್ಗಳನ್ನ ಮಾಡಿಕೊಂಡು ಹೋಗಿ. ಸೊ ನಾನು ಆದಷ್ಟು ಮಧ್ಯಾಹ್ನದ ಹೊತ್ತು ಮುದ್ದೆ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಇದು ಮೂರನೇ ದಿನ ನಾನು ವೀಡಿಯೋ ಮಾಡಿ, ಬಟ್ ನಾನು ಡಯಟ್ನ ಶುರು ಮಾಡಿ ಐದು ದಿನ. ಸೊ ನನ್ನ ದೇಹ ಸೆಟ್ಟಾಗಬೇಕು ಅಂತ ಅಂದಾಗ ನಾನು ಎರಡು ದಿನ ನಾನು ವೀಡಿಯೋ ಮಾಡಿಲ್ಲ. ಸೊ ಸೆಟ್ಟಾಗೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಸೊ ಏನೇ ಆದರೂ ಬಿಡಬಾರ್ದು, ಒಂದು ಮೋಟಿವೇಶನ್ನು ನಿಮ್ಮಲ್ಲಿ ಇರಬೇಕು. ಅಂದರೆ ನಿಮ್ಮ ನಿಮ್ಮ ಮನಸ್ಸಲ್ಲಿ ಬಂದ್ಬಿಡ್ಬೇಕದು. ಏನೇ ತಿನ್ನಬೇಕು ಅಂತ ಅನ್ಸಿದ್ರು ನೀವು ನೆನ್ಪು ಮಾಡ್ಕೋಬೇಕಾಗಿರೋದೇನು, ನಾನು ಒಂದು ಡಯೆಟನ್ನು ಫಾಲೋ ಮಾಡಿ ಒಂದು ಒಳ್ಳೆ ಲೈಫ್ ಸ್ಟೈಲ್ನ ನಾನು ಪಡ್ಕೋಬೇಕು. ಆಮೇಲೆ ತಿನ್ನೋದು ಇದ್ದೇ ಇರುತ್ತೆ, ತಿನ್ನಬಹುದು, ನಾವು ಇದನ್ನು ರುಚಿಯಾಗಿ ಮಾಡ್ಕೊಂಡು ತಿನ್ನಬಹುದು ಅಂತ ನಿಮ್ಮ ಮನಸ್ಸಲ್ಲಿ ಬಂದರೆ ಯಾವುದೇ ರೀತಿ ನೀವು ಅದನ್ನೆಲ್ಲ ತಿನ್ನೋದಕ್ಕೆ ಹೋಗೋದಿಲ್ಲ ಅಲ್ವಾ? ಸೊ ನಿಮಗೆ ಕೆಲವೊಂದು ಬೆಳಗ್ಗೆ ಹೊತ್ತು ಏನು ತಿನ್ನೋದು ಅಂತ ಕೆಲವೊಂದು ತಲೆಯಲ್ಲಿ ಬಂದ್ಬಿಟ್ಟಿರತ್ತೆ. ಯಾಕಂದರೆ ಆಲ್ಮೋಸ್ಟ್ ನಾವು ತಿಂಡಿ ಬ್ರೇಕ್ಫಾಸ್ಟ್ ಅಂದರೆ ರೈಸ್ ಐಟಮ್ಮೇ ಮಾಡೋದಕ್ಕೆ ಇಷ್ಟಪಡ್ತೀವಿ, ಬೇಗ ಬೇಗ ಆಗ್ಬಿಡತ್ತೆ ಅಂತ. ಅಂಥ ಟೈಮಲ್ಲೂ ನೀವು ಏನು ಮಾಡ್ಕೊಂಡು ತಿನ್ನಬಹುದು ಅಂತ ಕೆಲವೊಂದು ಐಡಿಯಾಸ್ಗಳನ್ನ ನಾನು ಕೊಡ್ತಾ ಹೋಗ್ತೀನಿ, ಸರಿನಾ? ನೀವು ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಬಹುದು. ಮಾಮೂಲಿ ಅದು ಅಕ್ಕಿ ನುಚ್ಚಾಗಿದ್ರು ಅಥವಾ ಬೇರೆ ರವೆ ಆಗಿದ್ರು ತರಕಾರಿಗಳೆಲ್ಲ ಹಾಕ್ತೀವಲ್ವ, ಸೊ ಉಪ್ಪಿಟ್ಟು ಮಾಡಿಕೊಂಡು ಒಂದು ಬೌಲಷ್ಟು ಉಪ್ಪಿಟ್ಟು, ಹಾಗೆ ಸಲಾಡು, ಮೊಸರು ಒಂದು ಕಪ್ಪು, ಇದಿಷ್ಟು ತಿನ್ಬೋದು. ಹಾಗೆ ರಾಗಿ ರೊಟ್ಟಿ ಅಥವಾ ಓಟ್ಸ್ ದೋಸೆ, ರಾಗಿ ಅಂಬ್ಲಿ, ಇಲ್ಲ ಅಂದರೆ ಕಡಲೆ ಹಿಟ್ಟಿನ ದೋಸೆ, ದೋಸೆ ಮಾಮೂಲಿದು ಇಡ್ಲಿ, ಇದಕ್ಕೆಲ್ಲ ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ನೀವು ತಿನ್ನಬೇಕು, ಪ್ಲೈನಾಗಿ ತಿನ್ನಬಾರ್ದು.
ಮುಂದಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ, ಏನೇನು ತಿನ್ನಬೇಕು ಅಂತ. ನಾನು ರಾತ್ರಿ ಊಟಕ್ಕೆ ಏಳು ಗಂಟೆ ಅಷ್ಟರಲ್ಲಿ ಒಂದು ದೋಸೆ ತಿಂದೆ. ಇವತ್ತಿನ ರೀತಿ ಹೀಗಿತ್ತು.